ಐದು, ಎಂಟು, ಒಂಬತ್ತನೇ ತರಗತಿಗೆ ಪಬ್ಲಿಕ್ ಎಕ್ಸಾಮ್ ತಲೆನೋವು. ಹೈಕೋರ್ಟು ಹೊರಡಿಸಿರುವಂತಹ ಈ ತೀರ್ಪು ಇವಾಗ ಎಲ್ಲ ವಿದ್ಯಾರ್ಥಿಗಳಲ್ಲಿ ಟೆನ್ಷನ್ ಅನ್ನುವಂಥದ್ದು ಶುರು ಮಾಡಿದೆ. ಏಕೆ ಅಂತಂದರೆ ಇವಾಗ ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ಪಬ್ಲಿಕ್ ಎಕ್ಸಾಮನ್ನು ನಡೆಸಬೇಕು ಅಂತ ಇವಾಗ ಕೋರ್ಟು ತೀರ್ಪನ್ನು ನೀಡಿದೆ. ಈ ಒಂದು ಬೆನ್ನಲ್ಲೇ ಎಲ್ಲ ವಿದ್ಯಾರ್ಥಿಗಳಲ್ಲಿ ತುಂಬಾ ಕನ್ಫ್ಯೂಸ್ ಅನ್ನುವಂಥದ್ದು ಶುರುವಾಗಿದೆ. ಏಕೆಂತಂದರೆ ಇವಾಗಲೇ ಸದ್ಯಕ್ಕೆ ಎಕ್ಸಾಮ್ಗಳನ್ನುವಂಥದ್ದು ಶುರುವಾಗ್ತಾ ಇದೆ. ಇಂಥ ಟೈಮ್ನಲ್ಲಿ ತೀರ್ಪು ಅನ್ನುವಂಥದ್ದು ಕೋರ್ಟ್ ಅನ್ನುವಂಥದ್ದು ನೀಡಿದೆ. ಸದ್ಯಕ್ಕೆ ಕೋರ್ಟು ಈಗ ಈ ಒಂದು ಐದನೇ ತರಗತಿ ಮತ್ತು ಎಂಟನೇ ತರಗತಿ, ಒಂಬತ್ತನೇ ತರಗತಿಗಳಿಗೆ ಪಬ್ಲಿಕ್ ಎಕ್ಸಾಮನ್ನು ನಡೆಸುತ್ತಾ ಅಥವಾ ಬೇರೆ ಏನಾದರೂ ಪ್ಲ್ಯಾನ್ ಮಾಡುತ್ತಾ ಅನ್ನೋದು ಇವಾಗ ಎಲ್ಲ ವಿದ್ಯಾರ್ಥಿಗಳು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಇನ್ನೂ ಕೂಡ ಕೋರ್ಟ್ ಅನ್ನುವಂಥದ್ದು ಈ ತೀರ್ಪಿನ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನು ಹೊರಬಿಡ್ತಾ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಭಾಳಷ್ಟು ಕನ್ಫ್ಯೂಸ್ ಅನ್ನುವಂಥದ್ದು ಶುರುವಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಏಕೆಂತಂದರೆ ಸದ್ಯದಲ್ಲಿಯೇ ಈ ಒಂದು ಕೋರ್ಟ್ ಅನ್ನುವಂಥದ್ದು ತೀರ್ಪನ್ನು ನೀಡ್ತಾ ಇದೆ. ಈ ಒಂದು ಐದನೇ ತರಗತಿ ಮತ್ತು ಎಂಟನೇ ತರಗತಿ, ಒಂಬತ್ತನೇ ತರಗತಿಗಳಿಗೆ ಪಬ್ಲಿಕ್ ಎಕ್ಸಾಮನ್ನು ನಡೆಸಬೇಕಾ ಅಥವಾ ಬೇಡವಾ ಎಂಬುದನ್ನು ಸದ್ಯದಲ್ಲಿ ಈ ಒಂದು ಕೋರ್ಟ್ ಮುಖಾಂತರ ನಿಮಗೆ ಮಾಹಿತಿ ಅನ್ನುವಂಥದ್ದು ಹೊರಬಿಡ್ತಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಸದ್ಯದಲ್ಲಿಯೇ ಕೋರ್ಟ್ ಮುಖಾಂತರ ಈ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬೀಳಲಿದೆ. ಅಲ್ಲಿವರೆಗೂ ವೇಟ್ ಮಾಡಿ.